ಇತ್ತೀಚೆಗೆ ಸುದ್ದಿಯಲ್ಲಿರುವ ಐರನ್ ಡೋಮ್ ಶೈಲಿಯ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯನ್ನು ಯಾವ ದೇಶವು ಅಭಿವೃದ್ಧಿಪಡಿಸಿದೆ? ಉತ್ತರ option B Israel. Ballistic, hypersonic ಮತ್ತು ಕ್ರೂಸ್ ಕ್ಷಿಪಣಿಗಳಿಂದ ರಕ್ಷಿಸಲು ಐರನ್ ಡೋಮ್ ಶೈಲಿಯ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸಲು ಯುಎಸ್ ಅಧ್ಯಕ್ಷರು ಕಾರ್ಯನಿರ್ವಾಹಕ ಆದೇಶಕ್ಕೆ ಇತ್ತೀಚೆಗೆ ಸಹಿ ಹಾಕಿದರು. ಐರನ್ ಡೋಮ್ ಇದು ಇಸ್ರೇಲ್ನ ಅಲ್ಪಶ್ರೇಣಿಯ ವಾಯು ರಕ್ಷಣಾ ವ್ಯವಸ್ಥೆಯಾಗಿದ್ದು, ಇದು ಗಾಳಿಯಲ್ಲೇ ರಾಕೆಟ್ಗಳನ್ನು ಪ್ರತಿಬಂಧಿಸುತ್ತದೆ. ಇದನ್ನು ರಾಫೆಲ್ ಅಡ್ವಾನ್ಸ್ ಡಿಫೆನ್ಸ್ ಸಿಸ್ಟಮ್ ಮತ್ತು ಇಸ್ರೇಲ್ನ ಏರೋಸ್ಪೇಸ್ ಇಂಡಸ್ಟ್ರಿ ಜಂಟಿಯಾಗಿ ಅಭಿವೃದ್ಧಿಪಡಿಸಿದ್ದು, ಇದು ಹಗಲು ರಾತ್ರಿ ಎಲ್ಲ ಹವಾಮಾನ ಪರಿಸ್ಥಿತಿಗಳಲ್ಲಿ ಕಾರ್ಯನಿರ್ವಹಿಸುತ್ತದೆ. ಇಸ್ರೇಲ್ ಕುರಿತು ಹೇಳೋದಾದರೆ, ಇದರ ರಾಜಧಾನಿ ಮತ್ತು ಅತಿದೊಡ್ಡ ನಗರ ಜೆರುಸಲೆಂ. ಇಲ್ಲಿಯ ಅಧಿಕೃತ ಭಾಷೆ ಹಿಬ್ರು. ಇಸ್ರೇಲ್ನ ಸದ್ಯದ ಅಧ್ಯಕ್ಷರು ಐಸಕ್ ಹೆರ್ಜಾಗ್ ಹಾಗೂ ಇಲ್ಲಿಯ ಪ್ರಧಾನಮಂತ್ರಿ ಬೆಂಜಮಿನ್ ನೇತನ್ಯಾಹು. ಇಸ್ರೇಲ್ನ ಕರೆನ್ಸಿ ನ್ಯೂ ಶೆಕೆಲ್. ಭಾರತದಲ್ಲಿ ಇತ್ತೀಚೆಗೆ ನೀಲಿ ಕೆನ್ನೆಯ ಜೇನುನೊಣಗಳ ಸಂತಾನೋತ್ಪತ್ತಿಯ ಮೊದಲ ತಾಣವನ್ನು ಎಲ್ಲಿ ಕಂಡುಹಿಡಿಯಲಾಯಿತು? ಉತ್ತರ ಆಪ್ಷನ್ ಡಿ ತಮಿಳುನಾಡಿನ ಆಂಡಿವಿಲೈನ ಸಾಲ್ಟ್ಸ್ಪಾನ್ಸ್. ಈ ಹಕ್ಕಿ ಜೇನುನೊಣ ಭಕ್ಷಕ ಕುಟುಂಬಕ್ಕೆ ಸೇರಿದ್ದಾಗಿದೆ. ತಮಿಳುನಾಡು ಕುರಿತು ಹೇಳುವುದಾದರೆ, ಇದರ ರಾಜಧಾನಿ ಹಾಗೂ ಅತಿದೊಡ್ಡ ನಗರ ಚೆನ್ನೈ. ತಮಿಳುನಾಡಿನ ಸದ್ಯದ ರಾಜ್ಯಪಾಲರು ಆರ್ ಎನ್ ರವಿ. ತಮಿಳುನಾಡಿನ ಸದ್ಯದ ಮುಖ್ಯಮಂತ್ರಿ ಎಂ ಕೆ ಸ್ಟಾಲಿನ್. ತಮಿಳುನಾಡಿನ ಅಧಿಕೃತ ಭಾಷೆ ತಮಿಳು. ವಿಸ್ತೀರ್ಣದಲ್ಲಿ ತಮಿಳುನಾಡು ಭಾರತದಲ್ಲೇ ಹತ್ತನೇ ಸ್ಥಾನದಲ್ಲಿದ್ದು, ಜನಸಂಖ್ಯೆಯಲ್ಲಿ ಆರನೇ ಸ್ಥಾನದಲ್ಲಿದೆ. ತಮಿಳುನಾಡಿನಲ್ಲಿರುವ ಪ್ರಮುಖ ನದಿ ಕಾವೇರಿ ಹಾಗೂ ತಮಿಳುನಾಡು ಇದು ಭಾರತದಲ್ಲೇ ಆರ್ಥಿಕತೆಯಲ್ಲೇ ಎರಡನೇ ಅತಿದೊಡ್ಡ ರಾಜ್ಯವಾಗಿದೆ. ತಮಿಳುನಾಡಿನಲ್ಲಿ ಕಂಡುಬರುವಂತಹ ಪ್ರಮುಖ ರಾಷ್ಟ್ರೀಯ ಉದ್ಯಾನವನಗಳು ಇಂದಿರಾ ಗಾಂಧಿ ರಾಷ್ಟ್ರೀಯ ಉದ್ಯಾನವನ, ಮಧುಮಲೈ ರಾಷ್ಟ್ರೀಯ ಉದ್ಯಾನವನ, ಮುಕುರ್ತಿ ರಾಷ್ಟ್ರೀಯ ಉದ್ಯಾನವನ ಹಾಗೂ ಗಲ್ಫ್ ಆಫ್ ಮನ್ನಾರ್ ರಾಷ್ಟ್ರೀಯ ಉದ್ಯಾನವನ. ಇತ್ತೀಚೆಗೆ ಸುದ್ದಿಯಲ್ಲಿ ಉಲ್ಲೇಖಿಸಲಾದ ಬ್ರೈನ್ ಪೂಲ್ಸ್ ಎಂದರೆ ಏನು? ಉತ್ತರ ಆಪ್ಷನ್ ಎ ಹೈಪರ್ಸಲೈನ್ ಸಮುದ್ರ ತಳದಲ್ಲಿ ಆಮ್ಲಜನಕ ವಂಚಿತ ಸರೋವರಗಳು. ಇತ್ತೀಚೆಗೆ ಯಾವ ದಿನವನ್ನು ಅಂತಾರಾಷ್ಟ್ರೀಯ ಆಸ್ಪರ್ಜರ್ ದಿನ ಎಂದು ಆಚರಿಸಲಾಯಿತು? ಉತ್ತರ ಆಪ್ಷನ್ ಎ ಫೆಬ್ರವರಿ ಹದಿನೆಂಟು.
ಜುಮೋಯಿರ್ ಬಿನಂದಿನಿ ಇದು ಯಾವ ರಾಜ್ಯದಲ್ಲಿ ಪ್ರದರ್ಶಿಸಲಾದ ಸಾಂಪ್ರದಾಯಿಕ ನೃತ್ಯವಾಗಿದೆ? ಉತ್ತರ ಆಪ್ಷನ್ ಸಿ ಅಸ್ಸಾಂ. ಎಂಟು ಸಾವಿರ ಪ್ರದರ್ ಪ್ರದರ್ಶಕರನ್ನು ಒಳಗೊಂಡ ಭವ್ಯ ಸಾಂಸ್ಕೃತಿಕ ಕಾರ್ಯಕ್ರಮವಾದ ಜುಮೋಯಿರ್ ಬಿನಂದಿನಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರತದ ಪ್ರಧಾನಮಂತ್ರಿಗಳು ಭಾಗವಹಿಸಿದ್ದರು. ಜುಮೋಯಿರ್ ಅಥವಾ ಜುಮೋಯಿರ್ ಎಂದು ಕರೆಯಲ್ಪಡುವ ಈ ಉತ್ಸವ ಇದು ಅಸ್ಸಾಂನ ಆದಿವಾಸಿ ಚಹಾ ಬುಡಕಟ್ಟುಗಳ ಸಾಂಪ್ರದಾಯಿಕ ಜಾನಪದ ನೃತ್ಯವಾಗಿದ್ದು, ಸುಗ್ಗಿಯ ಕಾಲದಲ್ಲಿ ಇದನ್ನು ಪ್ರದರ್ಶಿಸಲಾಗುತ್ತದೆ. ಅಸ್ಸಾಂ ಕುರಿತು ಹೇಳುವುದಾದರೆ, ಅಸ್ಸಾಂ ಇದನ್ನು ಭಾ ಈಶಾನ್ಯದ ಭಾರತದ ಹೆಬ್ಬಾಗಿಲು ಎಂದು ಕರೆಯುತ್ತಾರೆ. ಹಾಗೂ ಅಸ್ಸಾಂ ಇದು ಭಾರತದಲ್ಲೇ ಚಹಾದ ಅತಿದೊಡ್ಡ ಉತ್ಪಾದಕ ರಾಜ್ಯವಾಗಿದ್ದು, ಇದನ್ನು ಬಿರುದುಗಳ ಅತಿದೊಡ್ಡ ಉತ್ಪಾದಕ ರಾಜ್ಯವೂ ಆಗಿದೆ. ಏಷ್ಯಾದಲ್ಲಿ ಮೊದಲ ತೈಲ ಬಾವಿ ಕೊಳೆಯನ್ನು ಅಸ್ಸಾಂನಲ್ಲೇ ಕೊರೆಯಲಾಯಿತು. ಅಸ್ಸಾಂನ ರಾಜಧಾನಿ ದಿಸ್ಪುರ್. ಇಲ್ಲಿಯ ಅತಿದೊಡ್ಡ ನಗರ ಗುವಾಹಟಿ. ಅಸ್ಸಾಂನ ಸದ್ಯದ ಗವರ್ನರ್ ಲಕ್ಷ್ಮಣ್ ಆಚಾರ್ಯ. ಇಲ್ಲಿಯ ಸದ್ಯದ ಮುಖ್ಯ ಸಿಎಂ ಹೇಮಂತ್ ಬಿಸ್ವ ಶರ್ಮಾ. ಅಸ್ಸಾಂನ ಅಧಿಕೃತ ಭಾಷೆ ಅಸ್ಸಾಮಿ. ಇಲ್ಲಿ ಕಂಡುಬರುವ ಪ್ರಮುಖ ರಾಷ್ಟ್ರೀಯ ಉದ್ಯಾನವನಗಳು ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ, ಮನಸ್ ರಾಷ್ಟ್ರೀಯ ಉದ್ಯಾನವನ, ನೆಮೇರಿ ರಾಷ್ಟ್ರೀಯ ಉದ್ಯಾನವನ ಹಾಗೂ ರಾಜೀವ್ ಗಾಂಧಿ ಓರಾಂಗ್ ರಾಷ್ಟ್ರೀಯ ಉದ್ಯಾನವನ. ಯಾವ ಸಚಿವಾಲಯದ ಉಪಕ್ರಮದಲ್ಲಿ ವರ್ಲ್ಡ್ ಆಡಿಯೋ ವಿಜುವಲ್ ಮತ್ತು ಎಂಟರ್ಟೈನ್ಮೆಂಟ್ ಶೃಂಗಸಭೆ ವೇವ್ಸ್ ಎರಡು ಸಾವಿರದ ಇಪ್ಪತ್ತೈದನ್ನು ಆಯೋಜಿಸಲಾಯಿತು? ಉತ್ತರ ಆಪ್ಷನ್ ಸಿ ಮಾಹಿತಿ ಮತ್ತು ಪ್ರಸಾರ ಸಚಿವಾಲಯ. ಇತ್ತೀಚೆಗೆ ಅಪರೂಪದ ಉತ್ತರ ಪಿಂಟೈಲ್ ಬಾತುಕೋಳಿಗಳ ಹಿಂಡು ಯಾವ ರಾಜ್ಯದಲ್ಲಿ ಕಂಡುಬಂದಿದೆ? ಉತ್ತರ ಆಪ್ಷನ್ ಡಿ ಅರುಣಾಚಲ ಪ್ರದೇಶ. ಅರುಣಾಚಲ ಪ್ರದೇಶವನ್ನು ಸೂರ್ಯೋದಯದ ಭೂಮಿ, ಭಾರತದ ಆರ್ಕಿಡ್ ರಾಜ್ಯ ಹಾಗೂ ಸಸ್ಯಶಾಸ್ತ್ರಜ್ಞರ ಸ್ವರ್ಗ ಎಂದು ಕರೆಯುತ್ತಾರೆ. ಇದರ ರಾಜಧಾನಿ ಮತ್ತು ಅತಿದೊಡ್ಡ ನಗರ ಇಟಾನಗರ. ಅರುಣಾಚಲ ಪ್ರದೇಶದ ಸದ್ಯದ ರಾಜ್ಯಪಾಲರು ಕೈವಲ್ಯ ತ್ರಿವಿಕ್ರಮ್ ಪರ್ನಾಯಕ್. ಇಲ್ಲಿಯ ಸದ್ಯದ ಸಿಎಂ ಪ್ರೇಮಾ ಖಂಡು. ಅರುಣಾಚಲ ಪ್ರದೇಶದ ಅಧಿಕೃತ ಭಾಷೆ ಇಂಗ್ಲಿಷ್. ಇಲ್ಲಿ ಕಂಡುಬರುವ ಪ್ರಮುಖ ರಾಷ್ಟ್ರೀಯ ಉದ್ಯಾನವನಗಳು ನಮ್ದಾಫಾ ರಾಷ್ಟ್ರೀಯ ಉದ್ಯಾನವನ ಹಾಗೂ ಮೋಲಿಂಗ್ ರಾಷ್ಟ್ರೀಯ ಉದ್ಯಾನವನ. ಸೋಲಿಗ ಬುಡಕಟ್ಟು ಪ್ರಾಥಮಿಕವಾಗಿ ಯಾವ ರಾಜ್ಯದಲ್ಲಿ ಕಂಡುಬರುತ್ತವೆ? ಉತ್ತರ ಆಪ್ಷನ್ ಡಿ ತಮಿಳುನಾಡು ಮತ್ತು ಕರ್ನಾಟಕ.
ಇತ್ತೀಚೆಗೆ ಮಹಿಳಾ ಶಾಂತಿಪಾಲಕರ ಮೊದಲ ಸಮ್ಮೇಳನ ಎಲ್ಲಿ ನಡೆಯಿತು? ಉತ್ತರ ಆಪ್ಷನ್ ಬಿ ನವದೆಹಲಿ. ಇತ್ತೀಚೆಗೆ ಸುದ್ದಿಯಲ್ಲಿರುವ ಬಯೋಪಾಲಿಮರ್ ಸ್ಥಾವರ ಇದು ಉತ್ತರ ಪ್ರದೇಶದ ಯಾವ ಜಿಲ್ಲೆಯಲ್ಲಿದೆ? ಉತ್ತರ ಆಪ್ಷನ್ ಬಿ ಲಖೀಂಪುರ್ ಖೇರಿ. ಇತ್ತೀಚೆಗೆ ಸುದ್ದಿಯಲ್ಲಿ ಉಲ್ಲೇಖಿಸಲಾದ ಸ್ಪೈನಲ್ ಮಸ್ಕ್ಯುಲರ್ ಅಟ್ರೋಫಿ ಇದು ಯಾವ ರೀತಿಯ ಕಾಯಿಲೆಯಾಗಿದೆ? ಉತ್ತರ ಆಪ್ಷನ್ ಎ ಆನುವಂಶಿಕ ಅಸ್ವಸ್ಥತೆ. ಮಹಾರಾಷ್ಟ್ರದ ಓಪನ್ ಟೆನ್ನಿಸ್ ಟೂರ್ನಮೆಂಟ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪುರುಷರ ಸಿಂಗಲ್ ಪ್ರಶಸ್ತಿಯನ್ನು ಇತ್ತೀಚೆಗೆ ಯಾರು ಗೆದ್ದರು? ಉತ್ತರ ಆಪ್ಷನ್ ಬಿ ಡಾಲಿಬೋರ್ ಸ್ವರ್ಸಿನಾ. ಕಲಕ್ಕಾಡ್ ಮುಂಡಾತುರೈ ಹುಲಿ ಸಂರಕ್ಷಿತ ಪ್ರದೇಶ ಇದು ಯಾವ ರಾಜ್ಯದಲ್ಲಿದೆ? ಉತ್ತರ ಆಪ್ಷನ್ ಸಿ ತಮಿಳುನಾಡು. ಪ್ರಕೃತಿ ಎರಡು ಸಾವಿರದ ಇಪ್ಪತ್ತೈದು ಕಾರ್ಬನ್ ಮಾರುಕಟ್ಟೆಗಳ ಕುರಿತು ಅಂತಾರಾಷ್ಟ್ರೀಯ ಸಮ್ಮೇಳನ ಇತ್ತೀಚೆಗೆ ಎಲ್ಲಿ ನಡೆಯಿತು? ಉತ್ತರ option C New Delhi. R S twenty four Yars ಇತ್ತೀಚೆಗೆ ಸುದ್ದಿಯಲ್ಲಿದ್ದು, ಇದು ಯಾವ ದೇಶದ ಖಂಡಾಂತರ ಕ್ಷಿಪಣಿಯಾಗಿದೆ? ಉತ್ತರ ಆಪ್ಷನ್ ಎ ರಷ್ಯಾ. ರಷ್ಯಾ ಕುರಿತು ಹೇಳೋದಾದರೆ, ಇದರ ರಾಜಧಾನಿ ಮತ್ತು ರಷ್ಯಾದ ಅತಿದೊಡ್ಡ ನಗರ ಮಾಸ್ಕೋ. ಇಲ್ಲಿಯ ಅಧಿಕೃತ ಭಾಷೆ ರಷ್ಯನ್. ರಷ್ಯಾದ ಸದ್ಯದ ಅಧ್ಯಕ್ಷರು ವ್ಲಾಡಿಮಿರ್ ಪುಟಿನ್ ಹಾಗೂ ಇಲ್ಲಿಯ ಪ್ರಧಾನಮಂತ್ರಿ ಮಿಖಾಯಿಲ್ ಮಿಶುಸ್ಟಿನ್. ರಷ್ಯಾದ ಕರೆನ್ಸಿ ರುಬೆಲ್. ರಷ್ಯಾ ಇದು ವಿಸ್ತೀರ್ಣದಲ್ಲಿ ಪ್ರಪಂಚದಲ್ಲೇ ಮೊದಲನೇ ಸ್ಥಾನದಲ್ಲಿದೆ.